ಶ್ರೀ DVG ವಿರಚಿತ ಮಂಕುತಿಮ್ಮನ ಕಗ್ಗದ 15ನೇ ಉಪಶೀರ್ಷಿಕೆ ಪಾಲ್ಬ್ರಹ್ಮ ನರಸೃಷ್ಟಿಯ 4ನೇ ಕಗ್ಗ. ತನ್ನ ಹೊಳ ಹೊಳಪುಗಳ ನೆನೆ ನೆನೆದು ಮೈ ಮರೆತ ರತ್ನವೋ ಬ್ರಹ್ಮ ನೋಡುವನು ನಿಜ ಪಿಂಗ. ವರ್ಣದ ಎಣಿಕೆಯಲ್ಲಿ ತನ್ನನ್ನೇ ಮರೆತ ನವಿಲುವಳು ತನ್ಮಯನೋ ಸೃಷ್ಟಿಯಲ್ಲಿ ಮಂಕುತಿಮ್ಮ. ರತ್ನವು ತನ್ನ ಹೊಳಪನ್ನ ಆಗಾಗ ನೋಡ್ಕೊಂಡು ಆನಂದಿಸುತ್ತೆ. ಅದಕ್ಕೆ ಎಲ್ಲೋ ಗರ್ವ ಆಗುತ್ತೆ, ನಾನೆಷ್ಟು ಹೊಳಪಿನಿಂದ ಇದ್ದೀನಿ ಅಂತ ಹೇಳಿ. ಹಾಗೆ ನವಿಲು ತನ್ನ ಸೌಂದರ್ಯವನ್ನ ಆಗಾಗ ಗರಿಗೆದರಿ ನೋಡ್ಕೊಂಡು ನಾನೆಷ್ಟು ಸುಂದರವಾಗಿದ್ದೀನಿ, ನಾನೆಷ್ಟು ಸುಂದರವಾಗಿ ನರ್ತಿಸ್ತೀನಿ ಅಂತ ಹೇಳಿ ತುಂಬಾ ಆನಂದನ ಪಡುತ್ತೆ. ಪರಬ್ರಹ್ಮನು ಹಾಗೇನೆ ತನ್ನ ಸೃಷ್ಟಿಯಲ್ಲಿ ರಚಿಸಿರುವಂತಹ ಎಲ್ಲ ಒಂದು ರಚನೆಗಳನ್ನ ನೋಡಿ ನಾನು ಎಷ್ಟು ಚೆನ್ನಾಗಿ ರಚನೆಗಳನ್ನ ಮಾಡಿದ್ದೀನಿ, ಅವುಗಳು ತನ್ನ ಪಾತ್ರವನ್ನ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾವೆ, ನನ್ನ ಸೃಷ್ಟಿ ಎಂಥದ್ದು ಅಂತ ಹೇಳಿ ಆತನು ಸಹ ಆನಂದವನ್ನ ಅನುಭವಿಸ್ತಾ ಇರ್ತಾನೆ.